ಶಿಥಿಲಗೊಂಡಿರುವ ಗಾಂಧಿನಗರ ಸ್ಕೈವಾಕ್ ಡೆಮಾಲಿಷನ್ ಮಾಡಲು ಬಿಬಿಎಂಪಿ ನಿರ್ಧರಿಸಿದೆ. ಸಂಪೂರ್ಣ ಬಿರುಕು ಬಿಟ್ಟು ಕುಸಿಯುವ ಭೀತಿ ಹುಟ್ಟಿಸಿರುವ ಈ ಪಾದಚಾರಿ ಮೇಲ್ಸೇತುವೆ ಬೆಂಗಳೂರಿನ ಚೊಚ್ಚಲ ಸ್ಕೈವಾಕ್. ಇದರ ದುಸ್ಥಿತಿ ಬಗ್ಗೆ News eighteen ನಿರಂತರ ವರದಿ ಮಾಡಿತ್ತು. ಇದೀಗ ಬಿಬಿಎಂಪಿ ಹೊಸ ಸ್ಕೈವಾಕ್ ನಿರ್ಮಿಸಲು ಮುಂದಾಗಿದೆ. ಇದು news eighteen mega impact story. News eighteen ವರದಿಯ ಮತ್ತೊಂದು ಇಂಪ್ಯಾಕ್ಟ್. ಹೊಸ ಸ್ಕೈವಾಕ್ ನಿರ್ಮಾಣಕ್ಕೆ ಸಜ್ಜಾದ ಪಾಲಿಕೆ. ಇದು ಗಾಂಧಿನಗರದ ಡಾಕ್ಟರ್ ರಾಜ್ಕುಮಾರ್ ಪುತ್ಥಳಿ ಬಳಿ ಇರೋ ಸ್ಕೈವಾಕ್. ಬೆಂಗಳೂರಿನ ಚೊಚ್ಚಲ ಪಾದಚಾರಿ ಮೇಲ್ಸೇತುವೆ. ನಿರ್ವಹಣೆ ಇಲ್ಲದೆ ಈ ಸ್ಕೈವಾಕ್ ಸಂಪೂರ್ಣ ಶಿಥಿಲಗೊಂಡಿದೆ. ಪಿಲ್ಲರ್ಗಳು ಬಿರುಕು ಬಿಟ್ಟಿದ್ದು ರಾತ್ರಿ ಹೊತ್ತು ಕುಡುಕರ ಅಡ್ಡ ಆಗಿದೆ. ಈ ಬಗ್ಗೆ ನಿಮ್ಮ News eighteen ನಿರಂತರ ವರದಿ ಮಾಡಿ ಬಿಬಿಎಂಪಿ ಕಣ್ತೆರೆಸಿತ್ತು. ನಮ್ಮ ವರದಿಗೆ ಎಚ್ಚೆತ್ತ ಅಧಿಕಾರಿಗಳು ಸ್ಕೈವಾಕ್ ಡೆಮಾಲಿಷ್ ಮಾಡಿ ಹೊಸ ಸ್ಕೈವಾಕ್ ನಿರ್ಮಿಸಲು ಮುಂದಾಗಿದೆ.
ರಿಪೋರ್ಟ್ ತರಿಸ್ಕೊಂಡಿದ್ದೆ. ಅವರು ಏನು ಹೇಳ್ತಾ ಇದ್ದಾರೆ, ಇಲ್ಲಿ ನೀವು ಡಿಸ್ಮೆಂಟಲ್ ಮಾಡಿದರೆ ಮ್ಯಾಂಟಲಿಂಗ್ ಆಗಿ ಹೋಗಿಲ್ಲ, ಹೊಸದು ಮಾಡ್ಲಿಕ್ಕೆ ಹೋಗಿಲ್ಲ ಅಂತ ಆದರೆ ಅದು ಸರಿಯಾಗಲ್ಲ, ಯಾರು ಹೊಸದಾಗಿ ಬರ್ತಾ ಇದ್ದಾರೆ ಮಾಡ್ಲಿಕ್ಕೆ ಅವರೇ ತೆಗಿತಾರೆ ಅಂತ ಒಂದು ವಿಚಾರ ಹೇಳಿದ್ದಾರೆ. ನಾವು ಪೊಲೀಸ್ ಪ್ರಕಾರ ಅದನ್ನು ನೀವು ತೆಗೆದೇ ಬಿಟ್ಟರೆ ಬೆಟರ್ ಅಂತ, ಅದಕ್ಕಾಗಿ ತೆಗಿಲಕ್ಕೆ ಏನು ಖರ್ಚಾಗ್ತದೆ ಕೊಟ್ಬಿಟ್ಟು ತೆಗ್ಸೇ ಬಿಡೋಣ ಅಂತ ನಾವು ತೀರ್ಮಾನ ಮಾಡಿದ್ವಿ.
ಗಾಂಧಿನಗರ ಉಪ್ಪಾರಪೇಟೆ ಮೆಜೆಸ್ಟಿಕ್ ಬಸ್ ನಿಲ್ದಾಣಕ್ಕೆ ಹೋಗುವವರು ಈ ಸ್ಕೈವಾಕ್ ತಳಬದಿಯಿಂದಲೇ ಹೋಗಬೇಕು. ವಾಹನ ಸವಾರರ ತಲೆಯ ಮೇಲೆ ತೂಗುಗತ್ತಿಯಂತಾಗಿತ್ತು ಈ ಸ್ಕೈವಾಕ್. ಎಂಥ ಜನನಿಬಿಡ ಪ್ರದೇಶದಲ್ಲಿ ಕುಸಿಯುವ ಭೀತಿ ಹುಟ್ಟಿಸಿದ್ದ ಸ್ಕೈವಾಕ್ ಪಾದಚಾರಿಗಳ ನಿದ್ದೆಗೆಡಿಸಿತ್ತು.
ಇವಾಗ ಜನ ಮೇಲೆ ಓಡಾಡೋಕ್ಕಿಲ್ಲ, ಗಲೀಜಿದೆ, ಕಚಡ ಇದೆ, ಯಾರು ಜಾಸ್ತಿ ಓಡಾಡೋಕ್ಕಿಲ್ಲ.
ಮತ್ತೆ ಹಳೇದಾಗಿದೆ ಎಲ್ಲ, ಕ್ರ್ಯಾಕ್ ಬಿಟ್ಟಿದೆಯಲ್ಲ.
ಹಳೇದಾಗಿದ್ರೆ ಒಡೆದು ಹೊಸದು ಕಟ್ಟಬೇಕು.
ಈಗ ಹೊಸ ಕಟ್ತಾರಂತೆ, ಕಟ್ಟಿದ್ರೆ ಅನುಕೂಲ ಆಗುತ್ತೆ.
ಕಟ್ಟಲಿ, ಅನ್ ಅನುಕೂಲ ಆಗ್ತದೆ ಜನಕ್ಕೂ ಪಬ್ಲಿಕ್ಗೂ, ಯಾವುದು ತೊಂದರೆ ಆಗಬಾರ್ದು ಅಂತ ಕಟ್ಟಬೇಕು.
ಸ ಇದು ಬಂದು ತುಂಬ ವರ್ಷ ಐತೆ ಕಟ್ಟಿ, ಒಡೆದಾಕಿದ್ರೆ ಒಳ್ಳೇದು ಬಿ ಬಿ ಎಂ ಪಿಯಿಂದ. ಹಾಗೆ ಟ್ರಾಫಿಕ್ ಮತ್ತು ಎಲ್ಲ ಫುಲ್ಲು ಅನುಕೂಲ ಆಗುತ್ತೆ ಹೊಸದು ಕಟ್ರು. ಮತ್ತು ಮಕ್ಕಳು ಮರಿ ಎಲ್ಲ ಓಡಾಡೋ ಜಾಗ, ಪಕ್ಕದಲ್ಲೊಂದು ಮಾಲ್ ಬೇರೆ ಓಪನ್ ಆಗ್ತಾ ಇದೆ. ಹಳೇದೇನಿದೆ ಅದು ಡೆಮೊಲಿಷನ್ ಮಾಡಿ ಹೊಸದು ಕಟ್ಟಿದ್ರೆ ಅನುಕೂಲ ಆಗುತ್ತೆ. ಬಿ ಬಿ ಎಂ ಪಿ ಏನು ಮಾಡ್ಬೇಕಂತ ಬಂದು ಪರಿಶೀಲನೆ ಮಾಡಿ ಒಡೆದಾಕಿ ಹೊಸದು ಕಟ್ಟಿದ್ರೆ ನಮಗೂ ಅನುಕೂಲ ಆಗುತ್ತೆ, ಪಬ್ಲಿಕ್ ಅನುಕೂಲ ಆಗುತ್ತೆ, ಎಲ್ಲರಿಗೂ ಅನುಕೂಲ ಆಗುತ್ತೆ.
News eighteen ವರದಿ ಮಾಡ್ತಾ ಇದ್ದಂತೆ ಸ್ಕೈವಾಕ್ ಕ್ವಾಲಿಟಿ ಚೆಕ್ಗೆ ಬಿಬಿಎಂಪಿ ಚೀಫ್ ಕಮಿಷನರ್ ಆದೇಶಿಸಿದ್ರು. ಆ ವರದಿ ಬಿಬಿಎಂಪಿ ಚೀಫ್ ಕಮಿಷನರ್ಗೆ ಸಲ್ಲಿಕೆಯಾಗಿದ್ದು, ಸ್ಕೈವಾಕ್ ಕೆಡವಿ ಹೊಸ ಸ್ಕೈವಾಕ್ ನಿರ್ಮಿಸಲು ಆದೇಶ ಹೊರಡಿಸಿದ್ದಾರೆ. ಒಟ್ಟಾರೆ ಸ್ಕೈವಾಕ್ ಡೆಮಾಲಿಷನ್ ಮಾಡಲು ಮುಂದಾಗಿರುವ ಬಿಬಿಎಂಪಿ ಕೆಡವಿದ್ದಷ್ಟೇ ವೇಗವಾಗಿ ಹೊಸ ಸ್ಕೈವಾಕ್ ನಿರ್ಮಿಸ್ತಾರಾ ಅನ್ನೋದು ಕಾದು ನೋಡಬೇಕಿದೆ.
ಸೊ ಎಲ್ಲ ಎಲ್ಲರಿಗೂ ಕೂಡ ಈ ಒಂದು ಸ್ಕೈವಾಕ್ ಬಹಳ ಅನುಕೂಲ, ಜನರು ಜನರು ಓಡಾಡುವಂತ ಜನರಿಗೆ. ಸೊ ಹೀಗಾಗಿ ಆದಷ್ಟು ಬೇಗ ಇದನ್ನ ಡೆಮಾಲಿಷನ್ ಮಾಡಿ ಇಲ್ಲೊಂದು ಹೊಸ ಒಂದು ಫ್ಲೈಓವರ್ ಅನ್ನ ಕಟ್ಕೊಡ್ಬೇಕು ಅನ್ನುವಂಥದ್ದು ಪಾದಚಾರಿಗಳ ಒಂದು ಆಗ್ರಹ. ಕ್ಯಾಮರಾ ಪರ್ಸನ್ ಯೋಗೀಶ್ವರ ಜೊತೆ ಅಶೋಕ್ ಮಿಲ್ಕಿ, News eighteen Bengaluru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ, ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.